ನೋಡಿ, ಇವಾಗ ಸೀಗಡಿ ಪಲ್ಯ ಮಾಡೋದಕ್ಕೆ, ಒಣ ಸೀಗಡಿ ಪಲ್ಯ ಮಾಡೋದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಈ ಒಣ ಸೀಗಡಿಗೆ ಮುಖ್ಯವಾಗಿ ಬೇಕಾಗಿರೋದು ಒಣ ಸೀಗಡಿನ ನಾವು ತೊಗೊಬೇಕಾಗುತ್ತೆ. ನೋಡಿ, ನಾನು ತೊಗೊಂಡಿದ್ದೀನಿ. ಇದನ್ನು ನೀವು ಸ್ವಲ್ಪ ಕಡಿಮೆ ಉರಿಲಿ ನೀವು ಸ್ವಲ್ಪ ಹುರ್ಕೊಬೇಕಾಗತ್ತೆ. ಯಾಕಂದರೆ ಇದು ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಹುರಿದು ಹಾಕಬೇಕಾಗುತ್ತೆ. ನೋಡಿ, ಇವಾಗ ಅದನ್ನು ಹುರ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಕಡಿಮೆ ಉರಿಲಿ ನೀವು ಸ್ವಲ್ಪ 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 ಕಡಿಮೆ ಪ್ರಮಾಣದಲ್ಲಿ ನೀವು ಹುರ್ಕೊಬೇಕಾಗುತ್ತೆ. ಜಾಸ್ತಿ ಉರಿ ಉರಿ ಎಲ್ಲ ಇಟ್ಕೊಂಡು ಹುರಿಯೋಕೆ ಹೋಗಬೇಡಿ, ಸ್ವಲ್ಪ ಪ್ರಮಾಣದಲ್ಲಿ ಹುರಿರಿ. ನೋಡಿ ಸ್ನೇಹಿತರೆ, ಮಂಗಳೂರು ಕಡೆ ಮಾಡೋ ಅಂಥದ್ದು ಇದು ಒಣ ಸೀಗಡಿ ಪಲ್ಯ. ಚಪಾತಿಗೆಲ್ಲ ಸೂಪರಾಗಿರುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಹುರ್ಕೊಳ್ಳಿ, ಅಂದರೆ ಜಾಸ್ತಿ ಹೆಂಗೆ ಅಂದರೆ ಅದು ಸೀದೋಗ್ಬಿಡುತ್ತೆ ಸ್ಕಿನ್ ಎಲ್ಲ. ಸುಮ್ಮನೆ ಅದ್ರ ಸ್ಮೆಲ್ಲೆಲ್ಲ ಹೋಗೋಕ್ಕೋಸ್ಕರ ನಾವು ಒಂದು ಸ್ವಲ್ಪ ಈ ಥರ ಹುರ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ. ನೋಡಿ ಸ್ನೇಹಿತರೆ, ಹ್ಞೂ ನೋಡಿ ಇವಾಗ ಸ್ಮೆಲ್ ಬರ್ತಾ ಇದೆ. ಈ ಇಷ್ಟು ಹುರ್ಕೊಂಡ್ರೆ ಸಾಕು ಸ್ನೇಹಿತರೆ. ನೋಡಿ, ಹ್ಞೂ ಕಾಣಿಸ್ತಿದೆಯಾ? ಈಗ ಆಫ್ ಮಾಡಿಬಿಡಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಹುರಿದಿದ ಸ್ಮೆಲ್ಲು ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಹ್ಞೂ ನೋಡಿ ಸ್ನೇಹಿತರೆ, ಸ್ಮೆಲ್ ಬಂದಿದೆ. ಇವಾಗ ನೋಡಿ, ಇದನ್ನು ಈ ರೀತಿ ಆಫ್ ಮಾಡ್ಕೊಬೇಕು. ಆಫ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿದ್ರೆ ನೋಡಿ, ಹ್ಞೂ ನೋಡಿ ಸ್ನೇಹಿತರೆ ಸ್ನೇಹಿತರೆ ಇದನ್ನು ಏನು ಮಾಡಬೇಕು ಅಂತಂದರೆ ನೀವು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಯಾಕಂದರೆ ಸ್ವಲ್ಪ ಉಶ್ ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತೊಳ್ಕೊಬೇಕಾಗತ್ತೆ. ಇದನ್ನು ತೊಳ್ಕೊತಾ ಇದ್ದೀನಿ, ಯಾಕಂದರೆ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಮಾಡೋದನ್ನ ಗೊತ್ತಾದಾಗ ನಿಮಗೂ ಖುಷಿ ಆಗುತ್ತೆ. ನೋಡಿ, ಈಗ ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಉಪ್ಪು ಹಾಕಿ ನೋಡಿ ಈ ರೀತಿ ನೀವು ಸ್ವಲ್ಪ ತೊಳ್ಕೊಳ್ಳಿ, ಜಾಸ್ತಿ ಏನಲ್ಲ. ನೋಡಿ, ಈ ರೀತಿ ತೊಳಿಬೇಕಾಗುತ್ತೆ. ಕಾಣಿಸ್ತಿದೆ ಅಂದ್ಕೊತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಚೆನ್ನಾಗಿ ತೊಳ್ಕೊಳ್ಳಿ, ಒಂದೆರಡು ಸರಿ ತೊಳ್ಕೊಳ್ಳಿ. ಯಾಕಂದರೆ ಸ್ಮೆಲ್ ಇರುತ್ತೆ ಸ್ನೇಹಿತರೆ, ಅದು ತಿನ್ನೋಕ್ಕೆ ಕೆಲವೊಬ್ರಿಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಿರೋದು. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಂಡಾಗ ಅದರಲ್ಲಿರೋ ಅಂಥದ್ದು ಸ್ಮೆಲ್ಲೆಲ್ಲ ಹೋಗುತ್ತೆ.
ನೋಡಿ ಸ್ನೇಹಿತರೆ, ಅದನ್ನು ನೀವು ತೊಳೆದು ಒಂದು ತಟ್ಟೆಗೆ ನೀವು ಅದನ್ನು ತೆಗೆದು ಇಟ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಒಂದು ತಟ್ಟೆಗೆಲ್ಲ ತಕ್ಕೊಳ್ಳಿ ಅಥವಾ ಒಂದು ಬೌಲಿಗೆ ತಕ್ಕೊಳ್ಳಿ. ನೋಡಿ ಈ ರೀತಿ. ಸ್ನೇಹಿತರೆ, ನಮ್ಮ ಮನೆ ಒಂದು ಸ್ವಲ್ಪ ಅಡುಗೆ ರೂಮು ತುಂಬ ಚಿಕ್ಕ ಇರೋದ್ರಿಂದ ನಾನು ಎಲ್ಲ ವೀಡಿಯೋಸಲ್ಲೂ ನಾನು ನನಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಎಲ್ಲನೂ ಫುಲ್ಲು ತೋರ್ಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನನಗೆ ಇರೋದರಲ್ಲಿ ಸ್ವಲ್ಪ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಫೇಸಲ್ಲಿ ಶ್ವೇತು ಫೇಸ್ನಲ್ಲಿ ಬಂದು ವಿಡಿಯೋ ಮಾಡು ಅಂತ ಹೇಳ್ತೀರಾ, ಬಟ್ ಕೆಲವೊಂದು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಲ್ಲಿ ತುಂಬ ಚಿಕ್ಕ ಇರೋದ್ರಿಂದ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಆದರೂ ನೋಡಿ ಸ್ನೇಹಿತರೆ ನೋಡಿ ಸ್ನೇಹಿತರೆ ಯಾವುದನ್ನೇ ಆಗಲಿ ಸೀ ಫುಡ್ಸು ನಾವು ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಈ ಟೈಮ್ಗಳಲ್ಲಿ ಎಲ್ಲ ಟೈಮ್ಗಳಲ್ಲೂ ನಾವು ಮಟನ್ನು ಚಿಕನ್ನು ಎಲ್ಲ ತಿನ್ನಬೇಕು ಅಂತ ಅಂದರೆ ಆಗಲ್ಲ. ಯಾವ ಸೀಸನಲ್ಲಿ ಯಾವುದು ಆರೋಗ್ಯಕ್ಕೆ ಒಳ್ಳೆಯದೋ ಅದನ್ನು ತಿನ್ನೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ. ನೋಡಿ ಸ್ನೇಹಿತರೆ, ಎಲ್ಲರೂ ಎಲ್ಲದೂ ತಿಂತಾರೆ ಅಂತಲ್ಲ. ನೋಡಿ ಸ್ನೇಹಿತರೆ, ಇನ್ನೊಂದು ಸರಿ ಇನ್ನೆರಡು ಇನ್ನೊಂದು ಸರಿ ಹಿಂಗೆ ಹಾಕ್ಕೊಂಡು ನೋಡಿ ಸ್ನೇಹಿತರೆ, ಹ್ಞೂ ಎಷ್ಟು ನೀಟಾಯಿತು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಸೂಪರಾಗಿ ಕಾಣ್ತಾ ಇದೆ ನೋಡಿ. ಇವಾಗ ನೀವು ಈ ರೀತಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ನೋಡಿ ಕಾಣಿಸ್ತಿದೆಯಾ ಈ ರೀತಿ ನೋಡಿ. ಹಿಂಗೆ ತೊಳೆದಿದ ನಂತರ ನೀವು ಇದನ್ನು ಒಂದು ತಟ್ಟೆಗೆ ಎತ್ಕೊಳ್ಳಿ. ಚಪಾತಿಗೆಲ್ಲ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ, ಯಾವುದೇ ಒಂದು ಅಡುಗೆ ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ನಾನು ಯಾಕೆ ಎಲ್ಲ ಪೂರ್ತಿಯಾಗಿ ತೋರಿಸಿ ಅಂತ ಹೇಳ್ತಾರೆ ಅವರೆಲ್ಲ. ಏನಂದರೆ ಶ್ವೇತು ಮಾಡೋ ವಿಧಾನ ಕರೆಕ್ಟಾಗಿ ನಮಗೆ ಗೊತ್ತಾದರೆ ನಮಗೆ ಒಂದೊಂದು ಅಡುಗೆಗಳಲ್ಲಿ ಕೆಲವೊಬ್ಬರು ಸುಮ್ಮನೆ ವೀಡಿಯೋ ಹಾಕ್ಬಿಡ್ತಾರೆ, ಸ್ಪೀಡಾಗಿ ಹಾಕ್ಬಿಟ್ಟು ಇದು ಮಾಡಿಬಿಡ್ತಾರೆ, ನಮಗೆ ಗೊತ್ತಾಗೋದಿಲ್ಲ ಅಂತಾರಲ್ವಾ. ಅದಕ್ಕೋಸ್ಕರ ನಾನು ಈ ರೀತಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈಗ ಪೂರ್ಣ ಪ್ರಮಾಣದಲ್ಲಿ ಆಯಿತು. ನಾನು ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಇದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಅದನ್ನು ನಾವು ಒಗ್ಗರಣೆ ಮಾಡ್ಕೊಬೇಕಾಗುತ್ತೆ. ನೋಡಿ ಯಾವ ರೀತಿ ಒಗ್ಗರಣೆ ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ಮಾಡಬೇಕು ಪಲ್ಯನ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಏನು ಮಾಡಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ಇವಾಗ ಅದು ಒಣ ಸೀಗಡಿ ಪಲ್ಯಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಸ್ವಲ್ಪ ಈರುಳ್ಳಿನ ಹಚ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಈರುಳ್ಳಿ ಹಚ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬಿಸಿಲಿಗೆ ನೋಡಿ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಹೆಂಗಾಗ್ಬಿಟ್ಟಿದೆ ನೋಡಿ. ಐದು ನಿಮಿಷ ಆಗಿದೆ ಅಷ್ಟೇ. ನೋಡಿ ಟೊಮೊಟೊನ ಸ್ವಲ್ಪನ ಹಚ್ಕೊಂಡಿದ್ದೀನಿ, ಸರಿನಾ ಸ್ನೇಹಿತರೆ? ಅದಾದಮೇಲೆ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಬಾಣಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಎಣ್ಣೆ ಬೇಕೋ ಅಷ್ಟನ್ನು ಹಾಕಿ, ಯಾಕಂದರೆ ಈರುಳ್ಳಿ ಟೊಮೊಟೊ ಎಲ್ಲ ಬೇಯಬೇಕಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕಿದ್ದೀನಿ ಎಣ್ಣೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಇವಾಗ ಎಣ್ಣೆ ಕಾದಿದೆ. ಈ ಈ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ ಸ್ನೇಹಿತರೆ, ನೋಡಿ ಎಣ್ಣೆ ಕಾದಿದೆ ಅಲ್ವಾ, ಈ ಟೈಮಲ್ಲಿ ನೀವು ಈರುಳ್ಳಿನ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈರುಳ್ಳಿ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಕೆಂಪುಗೆ ಚೆನ್ನಾಗಿ ಹುರಿಬೇಕು. ನೋಡಿ ಈ ರೀತಿ.
ನೋಡಿ ಸ್ನೇಹಿತರೆ, ಚೆನ್ನಾಗಿ ಕೆಂಪುಗೆ ಹುರಿಬೇಕು ಈರುಳ್ಳಿನ. ನೀವು ಈರುಳ್ಳಿನ ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಇದು ಪಲ್ಯ ಚೆನ್ನಾಗಿರುತ್ತೆ. ಹುಣಸೆ ಗಿಡ ಪಲ್ಯ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಇವಾಗ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಈರುಳ್ಳಿ ಕೆಂಪು ಕೆಂಪಗಾಗ್ತಿದೆ. ಈ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ನೋಡಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ನೀವು ಕಟ್ ಮಾಡ್ಕೊಂಡಿರೋ ಅಂಥದ್ದನ್ನ ಹಾಕಬೇಕಾಗುತ್ತೆ. ಯಾಕಂದರೆ ಅದು ಎಣ್ಣೆಲಿ ಬೆಂದಾಗ ಮಾತ್ರನೇ ಟೇಸ್ಟ್ ಚೆನ್ನಾಗಿ ಕೊಡೋದು. ನೋಡಿ ಸ್ನೇಹಿತರೆ, ಇವಾಗ ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ. ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ? ನೋಡಿ, ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ಎಲ್ಲ ಎಣ್ಣೆಲಿ ಎಷ್ಟು ಚೆನ್ನಾಗಿ ನೀವು ಬೇಯಿಸ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಅಡುಗೆ. ನೋಡಿ ಸ್ನೇಹಿತರೆ, ಹಾಂ ಸ್ನೇಹಿತರೆ ನೋಡಿ, ಇವಾಗ ಇದಾಗ್ತಾ ಇದೆ ಅನ್ನುವಾಗ ನೀವು ಏನು ಮಾಡಬೇಕು ಅಂದರೆ ನೋಡಿ, ನೀವು ಇವಾಗ ತೊಳೆದು ಇಟ್ಕೊಂಡಿದ್ದೀರಲ್ಲ ಅದನ್ನು ಸೀಗಡಿನ ಇಲ್ಲಿ ಹಾಕಬೇಕಾಗುತ್ತೆ. ಯಾಕಂದರೆ ಎಣ್ಣೆಯಲ್ಲಿ ನೀವು ಫ್ರೈ ಮಾಡಿದಾಗ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಹಾಕಬೇಕಾಗುತ್ತೆ. ಕಾಣಿಸ್ತಿದೆಯಾ ಸ್ನೇಹಿತರೆ? ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ನೋಡಿ, ಮೂರು ಚೆನ್ನಾಗಿ ಕೆಂಪಾಗೋವರೆಗೂ ಚೆನ್ನಾಗಿ ಹುರಿರಿ. ನೋಡಿ ನೋಡಿ ಸ್ನೇಹಿತರೆ, ಹುರಿತಾ ಇದ್ದೀನಿ. ಸ್ವಲ್ಪ ಕಡಿಮೆ ಹುರಿ ಇಟ್ಕೊಳ್ಳಿ.
ಸ್ನೇಹಿತರೆ ನೋಡಿ, ಇವಾಗ ಚೆನ್ನಾಗಿ ಇದೆಲ್ಲ ಫ್ರೈ ಆಗ್ತಾ ಇದೆ. ಇವಾಗ ನೀವೇನು ಮಾಡಬೇಕು ಅಂದರೆ ನೋಡಿ, ಚೆನ್ನಾಗಿ ಕೆಂಪಾಳ ಅದೆಲ್ಲ ಈರುಳ್ಳಿ ಎಲ್ಲ ಕೆಂಪಗಾಗೋ ಥರ ನೀವು ಹುರಿಬೇಕಾಗುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಹುರ್ಕೊಳ್ಬೇಕು ನೀವು. ಯಾಕಂದರೆ ನೀವು ಎಣ್ಣೆಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅದ್ರ ಮೇಲೆ ಆ ಟೇಸ್ಟ್ ಇರುತ್ತೆ. ನೋಡಿ ಸ್ನೇಹಿತರೆ, ಹಾಗಂತ ಹೇಳಿ ಎಲ್ಲ ಸೀದಿಸ್ಬೇಡಿ. ಸೀದಿಸಿದ್ರೆ ಯಾವುದೇ ಅಡುಗೆ ಆಗಲಿ ರುಚಿ ಇರೋದಿಲ್ಲ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವಾಗ ನೀವು ಈ ಈ ಹಂತದಲ್ಲಿ ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಸ್ವಲ್ಪ ನೀವು ನೋಡಿ ನೋಡಿ ಟೊಮೊಟೊ ಇರುತ್ತಲ್ಲ, ಟೊಮೊಟೊನ ಹಾಕಬೇಕಾಗುತ್ತೆ. ನೋಡಿ ನೋಡಿ ಸ್ನೇಹಿತರೆ, ಇವಾಗ ಟೊಮೊಟೊ ಹಾಕಿದ್ದೀನಿ. ಇವಾಗ ಟೊಮೊಟೊ ಹಾಕಿರೋದ್ರಿಂದ ನೋಡಿ ಕಾಣಿಸ್ತಿದೆಯಾ, ಸ್ವಲ್ಪ ನೀವು ಟೊಮೊಟೊ ಜೊತೆ ಚೆನ್ನಾಗಿ ಅದು ಬೇಯೋಕ್ಕೆ ಬಿಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಕಾಣಿಸ್ತಿದೆಯಾ ಸ್ನೇಹಿತರೆ? ಇವಾಗ ಸ್ವಲ್ಪ ನೀವು ಟೊಮೊಟೊ ಮೇಲೆ ಏನಾಗಬೇಕು ಅಂದರೆ ಉಪ್ಪನ್ನ ಹಾಕಬೇಕಾಗುತ್ತೆ. ನೋಡಿ, ಯಾಕಂದರೆ ಉಪ್ಪು ಜಾಸ್ತಿ ಹಾಕೋಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಸಮುದ್ರದಲ್ಲಿ ಸಿಗುವಂಥ ವಸ್ತುಗಳು ಯಾವುದೇ ಆಗಿದ್ರು, ತಿನ್ನೋಂಥ ಮೀನಾಗಿರ್ಬೋದು ಅಥವಾ ಸೀಗಡಿ ಆಗಿರ್ಬೋದು, ಆ ಥರದ್ರಲ್ಲೆಲ್ಲ ಉಪ್ಪಿನ ಅಂಶ ಇರುತ್ತೆ. ಅದಕ್ಕೆ ನೀವು ಮೊದಲಿಗೆ ಫಸ್ಟು ಉಪ್ಪನ್ನ ಜಾಸ್ತಿ ಯಾವುದೇ ವಸ್ ಕಾರಣಕ್ಕೂ ಜಾಸ್ತಿ ಹಾಕಬೇಡಿ, ಕಡಿಮೆ ಹಾಕಿರಿ. ಅದಾದ ಮೇಲೆ ನಿಮ್ಗೇನಾದರೂ ಬೇಕು ಅಂತ ಅನಿಸೋದ್ರೆ ಆವಾಗ ಮತ್ತೆ ನೀವು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ನೋಡಿ ನೋಡಿ ಸ್ನೇಹಿತರೆ, ಈ ಪ್ರಮಾಣದಲ್ಲಿ ನೀವು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ಜಾಸ್ತಿ ಹಾಕಬೇಡಿ ಸ್ನೇಹಿತರೆ, ಸ್ವಲ್ಪ ಹಾಕಿ. ನೋಡಿ ಸ್ನೇಹಿತರೆ, ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ನೋಡಿ ಹ್ಞೂ ಸ್ನೇಹಿತರೆ, ಸ್ವಲ್ಪ ಟೊಮೊಟೊ ಎಲ್ಲ ಬೇಯಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ನಾನು ಇದನ್ನು ಮುಚ್ಚಿ ಬೇಯಿಸ್ತೀನಿ ಬೇಗ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿದೆ. ನೋಡಿ ಸ್ನೇಹಿತರೆ, ಇವಾಗ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಒಟ್ಟಿನಲ್ಲಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿರಬೇಕು, ಫುಲ್ಲು ಸಾಫ್ಟ್ ಆಗಬೇಕು ಸ್ನೇಹಿತರೆ. ಇವಾಗ ಈ ಪ್ರಮಾಣದಲ್ಲಿ ನೀವು ಸ್ವಲ್ಪ ನೋಡಿ, ಇಲ್ಲಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಮತ್ತು ಇಲ್ಲಿ ಫಿಶ್ ಮಸಾಲ ಹಾಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಸಾ ಮಸಾಲೆ ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ನಿಮಗೆ ಸೆಮಿ ಗ್ರೇವಿ ಬೇಕು ಅಂದರೆ ಬೇಕಾದ್ರೆ ಇದಕ್ಕೆ ಸ್ವಲ್ಪ ನೀರನ್ನ ನೀವು ಬೆರೆಸ್ಕೊಬೋದು. ಇಲ್ಲ ನಾವು ಇದೇ ಥರನೇ ತಿಂತೀವಿ ಅಂತ ಅಂದರೆ ನೀವು ಇದೇ ರೀತಿಯೇ ತಿನ್ಬೋದು. ನಾವಂತೂ ಇದಕ್ಕೆ ನೀರೇನು ಬೆರೆಸೋದಿಲ್ಲ, ನಾನು ಇದೇ ಥರನೇ ತಿಂತೀವಿ. ನೋಡಿ ಸ್ನೇಹಿತರೆ, ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಆಯಿತು ಸ್ನೇಹಿತರೆ, ಇಷ್ಟೇ ಇದು. ನೀವು ಸ್ವಲ್ಪ ನಿಂಬೆ ರಸನೂ ಸಹ ಸೇರಿಸ್ಕೊಬೋದು. ಸ್ನೇಹಿತರೆ ನೋಡಿ, ಅನ್ನ ಅನ್ನ ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಇದನ್ನು ನಾನು ಮಾಡೋದು. ನೋಡಿ ಸ್ನೇಹಿತರೆ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಇವಾಗ ಆಫ್ ಮಾಡಬೇಕಾಗತ್ತೆ ನೋಡಿ, ಅಷ್ಟೇ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಅನ್ನ ಕೂಡ ಆಯಿತು, ಆಫ್ ಮಾಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ರೆಡಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಒಮ್ಮೆ ಮಾಡಿ.